ಸಂಸದ ಅನಂತ್ ಕುಮಾರ್ ಹೆಗಡೆ ಜಿಲ್ಲೆಯಿಂದ ಸಂಸದ ಆಗಿರುವುದೇ ದುರಂತ ಎಂದು ಕೆಪಿಸಿಸಿ ಸಂಯೋಜಕ ಭಾಸ್ಕರ್ ಪಟ್ಕಾರ್ ಕಿಡಿಕಾರಿದ್ದಾರೆ. ಕಾರವಾರದಲ್ಲಿ ಮಾತನಾಡಿದ ಅವರು, ಅನಂತಕುಮಾರ್ ಹೆಗಡೆ ಮಾಧ್ಯಮದವರನ್ನು ಬೇವರ್ಸಿ ಎನ್ನುತ್ತಾರೆ. ಅವರು ನೀಚ ಸಂಸ್ಕೃತಿಯ ಸಂಸದ ಎಂದು ಕಿಡಿಕಾರಿದ್ದಾರೆ. ಅನಂತಕುಮಾರ್ ಹೆಗಡೆ ನಾಲಾಯಕ ಸಂಸದ. ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಹಲವು ಯೋಜನೆ ಇದ್ದು, ಈ ನಾಲಾಯಕ ಸಂಸದನಿಗೆ ಜಿಲ್ಲೆಯ ಯುವಕರಿಗೆ ಉದ್ಯೋಗ ಕೊಡಿಸುವ ತಾಕತ್ತು ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಜಿಲ್ಲೆಗೆ ಬಂದಾಗ ಅಲ್ಲಿಗೆ ಬರದ ಸಂಸದ ಅನಂತಕುಮಾರ್ ಹೆಗಡೆ. ಮೊದಲು ಅನಂತಕುಮಾರ್ ಹೆಗಡೆಯನ್ನ ಜಿಲ್ಲೆಯಿಂದ ಗಡಿಪಾರು ಮಾಡಲಿ, ಬಿಜೆಪಿ ತನ್ನ ಪಕ್ಷದಿಂದ ಉಚ್ಚಾಟಿಸಲಿ ಎಂದು ಆಗ್ರಹಿಸಿದ್ದಾರೆ. ಸಂವಿಧಾನದ ಬಗ್ಗೆ ಬದಲಾವಣೆ ಮಾಡುತ್ತೇವೆ ಎಂದು ಅನಂತಕುಮಾರ್ ಹೆಗಡೆ ಮಾತನಾಡುತ್ತಾರೆ. ಇಂತಹ ಸಂಸದ ಜಿಲ್ಲೆಗೆ, ದೇಶಕ್ಕೆ ಬೇಕಾಗಿಲ್ಲ. ಅರಳು ಮರಳಾಗಿ ಬೇಕಾಬಿಟ್ಟಿ ಹೇಳಿಕೆಯನ್ನ ಅನಂತಕುಮಾರ್ ಹೆಗಡೆ ನೀಡುತ್ತಿದ್ದಾರೆ. ಬಿಜೆಪಿ ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ನೀಡಬಾರದು. ಒಂದೊಮ್ಮೆ ಟಿಕೆಟ್ ನೀಡಿದರೆ ಸಂವಿಧಾನ ಬದಲಿಸುವ ಹೇಳಿಕೆಗೆ ನೀವು ಬದ್ಧರಿದ್ದೀರಿ ಎನ್ನುವುದು ತೋರಿಸುತ್ತದೆ ಎಂದು ಭಾಸ್ಕರ್ ಪಟ್ಕಾರ್ ಹೇಳಿದ್ದಾರೆ.
ಇವತ್ತು ನೋಡಿ, ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ಹೊರಟಂತ ಏಕೈಕ ನಾಲಾಯಕ್ ಸಂಸದರು ಇವರು. ನಾನು ಒಂದು ಇವ್ರಿಗೆ ಯಾವ ಭಾಷೆಯಲ್ಲಿ ಬಳಸಬೇಕು ಅಂದ್ರೆ, ಇವರು ರಾಜಕೀಯಕ್ಕೆ ಒಂದು ಸಂಸದರಾಗಕ್ಕೆ ಇವರು ಅನಂತ್ ಕುಮಾರ್ ಹೆಗಡೆ ಅವರು ನಾಲಾಯಕ್ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಾನೊಬ್ಬ ಜನಪ್ರತಿನಿಧಿ ಅನ್ನುವ ಒಂದು ಇದೇ ಇಲ್ಲ ಅವರಿಗೆ. ಬೇಕಾಬಿಟ್ಟಿ ಇವತ್ತು ಮಾತಾಡ್ತಾರೆ. ಮಾನ್ಯ ಸಂಸದರೇ, ನೀವು ಏನಿವತ್ತು ದಮ್ಮು ತಾಕತ್ತು ಎಲ್ಲ ಏನು ಪ್ರದರ್ಶನ ಮಾಡ್ತೀರಲ್ಲ, ಇವತ್ತು ನಿಮ್ಮ ಜಿಲ್ಲೆಯ ಮತದಾರರು ನಿಮ್ಗಿವತ್ತು ನಿಮ್ಮ ದಮ್ಮು ತಾಕತ್ತನ್ನ ನೀವು ಅಭಿವೃದ್ಧಿ ವಿಚಾರದಲ್ಲಿ ನೀವು ಒಂದೊಂದು ಎಳೆ ಎಳೆ ಇಂಚಾಗಿ ಈ ಬಿಡ್ಸಿ ಹೇಳಿ ನೋಡೋಣ. ನೀವಿವತ್ತು ಕೇಂದ್ರ ಸರ್ಕಾರದ ಯಾವುದಾದ್ರೂ ಒಂದು ಯೋಜನೆಯನ್ನ ತರುವಲ್ಲಿ ನೀವು ಸಫಲರಾಗಿದ್ದೀರಾ? ಈ ಜಿಲ್ಲೆಗೆ ಒಂದು ಏಮ್ಸ್ನಂತ ಹಾಸ್ಪಿಟಲ್ ತರ್ಬೋದಿತ್ತು, ಏಮ್ಸ್ ಅಂತ ಒಂದು ಹಾಸ್ಪಿಟಲ್ ವಿಚಾರದಲ್ಲೂ ನೀವು ಧ್ವನಿ ಎತ್ತಲಿಲ್ಲ. ಇವತ್ತು ಕೇಂದ್ರ ಸರ್ಕಾರದ ಇವತ್ತು ಕೊಂಕಣ ರೈಲ್ವೆ ಇದೆ, ಸೀಬರ್ಡ್ ಇದೆ, ನೌಕಾನೆಲೆ ಇದೆ, ಕೈಗಾ ಅಣು ಸ್ಥಾವರ ಇದೆ. ನಮ್ಮ ಎಷ್ಟು ಯುವಕರಿಗೆ ತಾವು ಈ ಒಂದು ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ತಾವು ಎಷ್ಟು ಯುವಕರಿಗೆ ನೀವು ಉದ್ಯೋಗವನ್ನು ಕೊಟ್ಟಿದ್ದೀರಿ ಮಾನ್ಯ ಸಂಸದರೇ? ನೀವು ಅದು ಬಿಟ್ಟುಕೊಂಡು ನೀವು ಇಲ್ಲಿಯ ಜನರನ್ನ, ವಿಶೇಷವಾಗಿ ಯುವಕರನ್ನ ನೀವು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಇವತ್ತಿನ ದಿನ ಬೇಕಾಬಿಟ್ಟಿ ಮಾಡ್ತಾ ಇದ್ದೀರಿ. ನೀವೇನಾದ್ರೂ ಇವತ್ತು ನಿಮ್ಮ ನಿಮ್ಮ ಕುಟುಂಬದವರನ್ನ, ನಿಮ್ಮ ನಿಮ್ಮ ಮಕ್ಕಳನ್ನ ನೀವು ಯಾವ್ದಾದ್ರು ಒಂದು ಹೋರಾಟಕ್ಕೆ ಕರೆ ತಂದಿದ್ದೀರಾ? ನೀವು ಮಾನ್ಯ ಸಂಸದರೇ, ನಿಮ್ಮ ಒಂದು ಕುಟುಂಬಸ್ಥರನ್ನ ಎಂದಾದ್ರೂ ನೀವು ಬೀದಿಗಿಳಿಸಿ ಹೋರಾಟ ಮಾಡುವಂತ ಕೆಲಸವನ್ನ ನೀವು ಮಾಡಿದ್ದೀರಾ? ಅದು ಬಿಟ್ಟು ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಏಕವಚನದಲ್ಲಿ ಮಾತಾಡೋದು ಇವತ್ತು ನಿಮ್ಗೆ ಅಯೋಗ್ಯ ಅಂತ ಹೇಳಬೇಕು. ಒಬ್ಬ ಪ್ರಧಾನಮಂತ್ರಿ ಇವತ್ತು ಅಂಗೋಲದಂತ ನಿಮ್ಮ ಕ್ಷೇತ್ರಕ್ಕೆ ಬಂದಾಗ ನಿಮಗೆ ಬರಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ಒಂದು ಸಂಸತ್ತು ಇಲ್ದಿದ್ದ ಸಂಸದರು ನೀವು. ಇತ್ತೀಚಿನ ದಿನಗಳಲ್ಲಂತೂ ನೀವು ಒಂದು ಡ್ರಾಮಾ ಸೆಂಟರ್ ಓಪನ್ ಮಾಡ್ಬೋದು. ಯಾಕಂದ್ರೆ ಕಳೆದ ಒಂದು 5 ವರ್ಷದಿಂದ ನೀವೊಬ್ಬ ಡ್ರಾಮಾ ಆರ್ಟಿಸ್ಟ್ ಅಂತ ಹೇಳ್ಬೋದು. ನನಗೆ ಅನಾರೋಗ್ಯ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತೇಳಿ ನೀವು ಜನರಿಗೆ ಡ್ರಾಮಾ ಮಾಡಿದ್ರಿ ನೀವು. ಆದ್ರೆ ಇವತ್ತು ಏಕಾಏಕಿ ಸಶಸ್ತ್ರ ನೀವು ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಓಡಾಡ್ಕೊಂಡು ನಾನು ಅಭ್ಯರ್ಥಿ ಅಂತ ಹೇಳ್ತೀರಿ. ಈ ಒಂದು ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಸರ್ವನಾಶ ಆಗ್ತದೆ ಅಂತಂದ್ರೆ.
Canara Plus News, Karwar.